ದಾಸವಾಳ ಮತ್ತು ಒಂದು ಮಲ್ಲಿಗೆ. ಈಗ ಪೂಜೆ ಮಾಡ್ತೇನೆ ಫ್ರೆಂಡ್ಸ್. ಆಲ್ರೆಡಿ ಬೆಳಗ್ಗೆ ಬೇಗ ಹೇಳ್ತಾರಲ್ಲ ಯಜಮಾನ್ರು ನೋಡಿ, ಅವರೇ ಬಾಗಿಲಿಗೆ, ತುಳಸಿಗೆ, ಇಲ್ಲಿ ಮೇಲ್ಗಡೆ ಗಣೇಶನಿಗೆ ಎಲ್ಲ ಅವರೇ ಇಟ್ಟು ಹೋಗ್ತಾರೆ. ನಾನೀಗ ಪೂಜೆ ಮಾತ್ರ ಮಾಡ್ತೀನಿ. ಶ್ರೇಯಮ್ಮ ಇಲ್ಲಿ ನೋಡಿ, ಚವಳಿ ಕೊಡೋ ಪದಾರ್ಥ ಇದೆ, ಗುಳ್ಳ ಪದಾರ್ಥ ಮತ್ತು ಸೌತೆಕಾಯಿ, ಈರುಳ್ಳಿ, ರೊಟ್ಟಿ. ಇಲ್ಲಿ ಯಜಮಾನ್ರ ತಟ್ಟೆ ಇದೆ. ಕೂತಾರ ಊಟಕ್ಕೆ ಫ್ರೆಂಡ್ಸ. ಊಟ ಮಾಡ್ತೇವೆ. ಊಟ ಮಾಡಿದ ಮೇಲೆ ಸಿಗ್ತೇನೆ ನೋಡಿ. ಆಗಿದ್ದು ಹಳೇವಿದ್ದು, ಹೀಗೆ ಯೂಸ್ ಮಾಡಿದ್ದು ಕೊಟ್ಟಿರ್ತಾರಲ್ಲ, ಅದನ್ನೇ ಯೂಸ್ ಮಾಡ್ತಿದ್ದೆ ನಾನು. ಹಾಗಾಗಿ ಈಗ ಸ್ವಲ್ಪ ರೆಸಿಪಿಗೆ ಬೇಕಂತ ಹೇಳಿ ತೊಗೊಂಬಂದೆ. ಇದಕ್ಕೆ ಬೈಸ್ಕೊಂಡ್ಬಿಟ್ಟಿದ್ದೇನೆ. ಹಾಗಾಗಿ ನೋಡಿ, ಈಗ ಹೇಗಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಫ್ರೆಂಡ್ಸ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಎಲ್ಲರೂ ವಿಡಿಯೋ ನೋಡಿ, ಹಾಗೆ ನೋಡಿ, ಒಂದು ಲೈಕ್ ಕೂಡ ಮಾಡಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ. ಫ್ರೆಂಡ್ಸ, ಬೆಳಗ್ಗೆ ಸ್ನಾನ ಅದಾಗಿದೆ, ಪೂಜೆ ಮಾಡಬೇಕು. ಸ್ವಲ್ಪ ಲೇಟ್ ಆಯ್ತು ಇವತ್ತು ಸ್ನಾನ ಪೂಜೆ ಎಲ್ಲ ಆಗಲಿಕ್ಕೆ, ಇನ್ನೂ ಪೂಜೆ ಮಾಡಿಲ್ಲ. ನೋಡಿ ಇವರು ಎಲ್ಲಿ ಚಾ ಕುಡ್ದು ಮುಖಂದಾನೆ ಹಂಗೆ ನೋಡ್ರಿ. ಗಡಿಯಾಳ ಸೆಲ್ ಸುಟ್ಟಿದೆ ಅಂಥೇಳಿ ಇದನ್ನು ಮಾಡಿಲ್ಲ. ಯಜಮಾನ್ರು ತಂದರು, ಸೆಲ್ ತಂದು ಹಾಕಿರು, ಆದರೂ ಅದು ಗಡಿಯಾಳಕ್ಕೆ ಏನೋ ಆಗಿದೆ, ಕೆಳಗಿಟ್ಟಿದ್ದಾರೆ ನೋಡಿ. ಹೆಂಗೆ ಮಕ್ಕೊಂಡಿದ್ದಾನೆ ಬೆಳಗ್ಗೆ. ಶ್ರೇಯಮ್ಮ ಕೂಡ ಎದ್ದಿದ್ದಾಳೆ ಆಲ್ರೆಡಿ. ಫ್ರೆಂಡ್ಸ, ಇವತ್ತು ತಾರೀಕು ಎಷ್ಟು? 6, 5 ಅಲ್ವಾ ಧನುಷ್? ಇವತ್ತು 5 ನೋಡಿ, ಮೇ 5. ನಾಳೆ 6ನೇ ತಾರೀಕಲ್ಲ, ಶ್ರೇಯನ್ ಕಾಲೇಜ್ ಸ್ಟಾರ್ಟ್ ಆಯ್ತು ನೋಡಿ 6ನೇ ತಾರೀಕಿಗೆ. ನಾಳೆಯಿಂದ ಸೆಕೆಂಡ್ PUC start ಆಯ್ತು ಅವಳದು. ಹಾಗಾಗಿ ಇವತ್ತೊಂದು ದಿನ ಮಾತ್ರ ಮನೆಯಲ್ಲಿರ್ತಾಳೆ ಶ್ರೇಯ. ಮಕ್ಕಳ ಕಾಲೇಜ ಈಗಷ್ಟೇ ರಜೆ ಕೊಟ್ಟಿದೆ ಅನ್ನಿಸ್ತಿದೆ, ಆದರೆ ನೋಡಿ ಈಗ ಸ್ಟಾರ್ಟ್ ಆಯಿತು. ಬನ್ನಿ, ನಾನು ಸ್ವಲ್ಪ ಹೂ ಕೊಯ್ಕೊಂಬರ್ತೀನಿ. ನೋಡಿ ಬಿಸಿಲು ನೋಡಿ, ಆಲ್ರೆಡಿ ಎಷ್ಟು ಈಗ 8:15 ಆಗಿದೆ, ಎಷ್ಟೊಂದು ಬಿಸಿಲು ಬಿದ್ದಿದೆ. ಇವತ್ತು ಲೇಟ್ ಆಯಿತು. 7 ಗಂಟೆ ಒಳಗಡೆ ನಾನು ಯಾವಾಗಲೂ ಪೂಜೆ ಮಾಡ್ತಿದ್ದೆ, ಇವತ್ತು ಸ್ವಲ್ಪ ಲೇಟ್ ಮಾಡಿದೆ. ಬೇಗ ಎದ್ದಿದ್ದೆ, ಏನೇನೋ ಮಾಡ್ಕೊತ ಕೂತ್ಕೊಂಡ್ಬಿಟ್ಟೆ ಫ್ರೆಂಡ್ಸ್, ಹಾಗಾಗಿ ಲೇಟ್ ಆಗಿಬಿಡ್ತು. ಈಗ ಹೋಗಿ ಕೊಯ್ಕೋತೀನಿ ನೋಡಿ ಸ್ವಲ್ಪ ಫ್ರೆಂಡ್ಸ್. ನೋಡಿ, ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗ್ತದೆ, ಇಷ್ಟ ಆಗಿತ್ತಂದರೆ ಕಮೆಂಟ್ ಮಾಡಿ ಹೇಳಿ ಪ್ಲೀಸ್. ಯಾಕೆ ಹಿಂಗೆ ಮಾಡ್ತಾಯಿದ್ದೀರಿ, ಯಾಕೋ ವ್ಯೂಸ್ ಬರ್ತಾಯಿಲ್ಲ. ಮತ್ತು ಮಾಂಕಾಳಿ ಇದಕ್ಕೂ ಹಾಗೆ ಅಡುಗೆ ಚಾನಲ್ಗೆ ಪ್ಲೀಸ್ ವಿಡಿಯೋ ನೋಡಿ ಎಲ್ಲರೂ. ನೋಡಿ ಹೂ, ಈ ಯೆಲ್ಲೋ ಕಲರ್ ಅಂದರೆ ತುಂಬ ಇಷ್ಟ ನನಗೆ ಹೂ. ಇದು ತುಂಬ ಚೆಂದ ಕಾಣುತ್ತೆ ದೇವ್ರ ಹತ್ರ ಇಟ್ಟರು ಕೂಡ.
ಏನೋ ಸೌಂಡ್ ಮಾಡ್ತಾ ಇದ್ದಾರೆ, ಏನೋ ಬಂದಿದೆ ಅಂತ ಕಾಣಿಸುತ್ತೆ. ಕೇಳ್ತಿರ್ಬೇಕು ಫ್ರೆಂಡ್ಸ್, ಏನೋ ಮೈಕಲ್ಲಿ ಒದರ್ತಾ ಇದ್ದಾರೆ, ಏನೋ ಸೌಂಡ್ ಆಗ್ತಾಯಿದೆ ನೋಡಿ. ಒಂದಿಷ್ಟು ಇಲ್ಲಿ ಈ ಗಿಡದಕ್ಕೂ ಇದೆ, ಇನ್ನೊಂದು ಗಿಡ ಇದೆ ಅಲ್ಲಿ. ಆ ಗಿಡದಂತೂ ಅಲ್ಲಿ ಮನೆ ಕಟ್ತಾ ಇದ್ದಾರಲ್ಲ, ಅಲ್ಲಿ ಒಬ್ಬರು ಬಂದಿದ್ದಾರೆ ಅಂತ ಹೇಳಿದ್ನಲ್ಲ, ಅವರೇ ಕೊಯ್ತಾರೆ ಆ ಗಿಡದ್ದು. ನಾನು ಕೊಯ್ದೇ ಇಲ್ಲ. ನಿನ್ನೆ ಹೂವಿನ ಗಿಡ ಕಟ್ ಮಾಡೋಕೆ ಬಂದದ್ದು ಕತ್ರಿ ಕೂಡ ಇಲ್ಲೇ ಇಟ್ಟಿದ್ದೀನಿ, ಬೈಸ್ಕೊತೀನಿ ನಾನು. ಹೀಗಾಗಿ ನೋಡಿ ಕತ್ರಿ, ಧನುಷ ಕತ್ರಿ ಒಳಗಿಟ್ಟು ಅಲ್ಲಿದಷ್ಟು ಹೂ ಕೊಯ್ಕೊಂಬರ್ತೀನಿ ಹೋಗಿ. ನೋಡಿ, ಇದೊಂದಿಷ್ಟು ಹೂ ಸಿಕ್ತು. ಇದು ಕೆಂಪು ದಪ್ಪ ಬರುತ್ತಲ್ಲ ಅದು ಹೂವು. ಇದೊಂದಿಷ್ಟು ಸಿಕ್ತು, ತಗೊಂಡು ಈಗ ಪೂಜೆ ಮಾಡ್ತೀನಿ. ಟೈಮ್ ಆಗಿದೆ. ಪೂಜೆ ಮಾಡಿದ ನಂತರ ಸ್ವಲ್ಪ ಬಟ್ಟೆದ ತೊಳೆದು ಹಾಕ್ತೀನಿ ಬೇಗ ಬೇಗ. ಮಲ್ಲಿಗೆ ಒಂದೆರಡಾಗಿದೆ, ಮಲ್ಲಿಗೆ ಒಂದೆರಡಾಗಿದೆ, ಕೊಯ್ಕೊಂಬಿಡ್ತೀನಿ. ನೋಡಿ, ಒಂದೇ ಒಂದು ಮಲ್ಲಿಗೆ ಎಷ್ಟು ತೋರ ನೋಡಿ, ಕಾಣ್ತಿರ್ಬೋದಲ್ಲ. ಹಾಂ, ಇಲ್ಲೊಂದೆರಡಾಗಿದೆ. ಹಾಂ, ಇಲ್ಲೊಂದಿಷ್ಟಿದೆ. ಆಗಿದಪ್ಪ ಹೂ ಇವತ್ತು, ಮಲ್ಲಿಗೆ ಹೂ ಚೆನ್ನಾಗಿ ಆಗಿದೆ. ತೋರಿಸ್ತೇನೆ ನಿಮಗೆ. ಇಲ್ಲೊಂದು ನಾಲ್ಕು ದೊಡ್ಡ ದೊಡ್ಡದಾಗಿದೆ, ದುಂಡು ಮಲ್ಲಿಗೆ ಒಂದಾಗಿದೆ. ಇಷ್ಟು ದಿನ ಆಗಲಿಲ್ಲ, ಯಾಕೇನೋ ಈ ವರ್ಷ ಹೂನೇ ಆಗಲಿಲ್ಲ. ಹೋದ ವರ್ಷ ಸಿಕ್ಕಾಪಟ್ಟೆ ಹೂ ಆಗಿತ್ತು ನೋಡಿ. ಹಿಂದಿನ ವಿಡಿಯೋದಲ್ಲೆಲ್ಲ ಇದೆ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಹೂ ಆಗಿತ್ತು. ಈ ವರ್ಷ ನನಗೇನಾಯ್ತಂದರೆ ಈ ವಿಡಿಯೋ ಮಾಡೋದು ಕಡೆ ಇರೋದ್ರಿಂದ ಏನು ಹೂವಿನ ಗಿಡಗಳ ಕಡೆ ನಾನು ಇದನ್ನು ಮಾಡಲೇ ಇಲ್ಲ. ಹಾಗಾಗಿ ಅದು ಏನು ಇದನ್ನೇ ಮಾಡಲಿಲ್ಲ, ಹೂನೇ ಆಗಲಿಲ್ಲ ಈ ವರ್ಷ. ಕ್ಲೀನ್ ಮಾಡಿ ಚೆನ್ನಾಗಿ ಕಟ್ ಮಾಡಲಿಲ್ಲ, ಹಾಗಾಗಿ ಹೂನೇ ಆಗಿಲ್ಲ. ಇಲ್ಲಿ ತೋರಿಸ್ತೀನಿ ನೋಡಿ ಹೂ ನಿಮಗೆ. ನೋಡಿ ಮಲ್ಲಿಗೆ ಹೂ, ಇದು ದುಂಡು ಮಲ್ಲಿಗೆ. ಇದು ನೋಡಿ ಎಷ್ಟೊಂದು ಹೂ ದೊಡ್ಡದಾಗ್ತದಲ್ಲ, ತುಂಬ ಚೆನ್ನಾಗಿರುತ್ತೆ ಇದು. ದಿನ ಸಿಗ್ತದೆ 8-10. ಇಲ್ಲೊಂದಿಷ್ಟು ದಾಸವಾಳ ಕೊಯ್ಕೊಂಬಂದೆ ನೋಡಿ. ಇದೊಂಥರ ಬೇರೆ, ಇದೊಂಥರ ಬೇರೆ. ಇಲ್ಲಿ 3 ಕಲರ್ ದಾಸವಾಳ ಮತ್ತು ಒಂದು ಮಲ್ಲಿಗೆ. ಈಗ ಪೂಜೆ ಮಾಡ್ತೇನೆ ಫ್ರೆಂಡ್ಸ್. ಆಲ್ರೆಡಿ ಬೆಳಗ್ಗೆ ಬೇಗ ಹೇಳ್ತಾರಲ್ಲ ಯಜಮಾನ್ರು ನೋಡಿ, ಅವರೇ ಬಾಗಿಲಿಗೆ, ತುಳಸಿಗೆ, ಇಲ್ಲಿ ಮೇಲ್ಗಡೆ ಗಣೇಶನಿಗೆ ಎಲ್ಲ ಅವರೇ ಇಟ್ಟು ಹೋಗ್ತಾರೆ. ನಾನೀಗ ಪೂಜೆ ಮಾತ್ರ ಮಾಡ್ತೀನಿ.
ನೋಡಿ ಫ್ರೆಂಡ್ಸ, ನಾನು ಮೊನ್ನೆ ಊರಿಂದ ಬರುವಾಗ ಒಂದು ಅರ್ಧ ಕೆಜಿ ಅಷ್ಟು ಜವಾರಿ ಚೌಳಿಕಾಯಿ ತಂದಿದ್ನಿ. ಮೊನ್ನೆ ಸ್ವಲ್ಪ ಮಾಡಿದ್ನೆಲ್ಲ ಊರಿಂದ ಬಂದು 2 ದಿನಕ್ಕೇ. ಇದೊಂದು ಸ್ವಲ್ಪ ಇತ್ತು, ಇಲ್ಲಿ ತೊಳೆದ್ಬಿಟ್ಟು ಆರಾಕಿದ್ದೀನಿ ನೋಡಿ. ಇದೀಗ ಎಲ್ಲ ಕ್ಲೀನ್ ಮಾಡಿ ತಕ್ಕೋತೇನೆ. ತಗೊಂಡು ಈಗ ಇದನ್ನು ಪದಾರ್ಥ ಮಾಡಬೇಕು ಇವತ್ತು ಮಧ್ಯಾಹ್ನ ಊಟಕ್ಕೆ. ಅದಕ್ಕೆ ಇಲ್ಲಿಗ ಕ್ಲೀನ್ ಮಾಡ್ಬೇಕಂತೇಳಿ ಬಂದಿದ್ದೇನೆ. ಕ್ಲೀನ್ ಮಾಡ್ಕೋತೇನೆ ಈಗ ಮೊದಲು. ಫ್ರೆಂಡ್ಸ ನೋಡಿ, ಸೆಕೆ ಭಾಳ ಸೆಕೆನೇ ಆಗ್ತಾ ಉಂಟು. ಮೇಲ್ಗಡೆ ಫ್ಯಾನ್ ಹಾಕಿನಿ. ಈಗ ಮಧ್ಯಾಹ್ನ ಊಟಕ್ಕೆ ರೊಟ್ಟಿ ಮಾಡ್ತಾಯಿದ್ದೀನಿ ನೋಡಿ, ಜೋಳದ ರೊಟ್ಟಿ. ಜೋಳದ ರೊಟ್ಟಿ, ಚೌಳಿಕಾಯಿ ಪದಾರ್ಥ, ಗುಳ್ಳ ಪದಾರ್ಥ ಮಾಡಿದ್ದೇನೆ. ಮತ್ತು ನೋಡಿ ಇಲ್ಲಿ ಜೋಳದ ರೊಟ್ಟಿ, ಬಿಸಿ ಬಿಸಿ ಜೋಳದ ರೊಟ್ಟಿ ಪದಾರ್ಥ ಈಗ ಮಾಡಿಟ್ಟಿದ್ದೇನೆ. ಈಗ ಊಟಕ್ಕೆ ರೆಡಿ ಮಾಡಿದಾಳೆ ಶ್ರೇಯಾ, ಆಲ್ರೆಡಿ ಇಟ್ಟಿದ್ದಾಳೆ. ಈಗ ಬಿಸಿ ರೊಟ್ಟಿ ಮಾಡ್ಬೇಕಂತೇಳಿ ಕೂತಿದ್ದೆ ಅಷ್ಟೊತ್ತು. ನೋಡಿ ಎಷ್ಟು ಉಬ್ತದೆ, ಎಷ್ಟು ಚೆನ್ನಾಗಿ ಬರ್ತದೆ ನೋಡಿ ರೊಟ್ಟಿ, ಎಷ್ಟು ಚೆನ್ನಾಗಿ ನೋಡಿ ಜೋಳದ ರೊಟ್ಟಿ. ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಮಾಡಿ ಹೇಳಿ. ನೋಡಿ ಇಲ್ಲಿ ರೊಟ್ಟಿ ಆಲ್ಮೋಸ್ಟ್ ಕೈಯಿಂದನೇ ಬಡಿತೇವೆ ನಾವು. ತಟ್ಟಿ ಮಾಡಿರೋದೇ ತುಂಬ ಇಷ್ಟ ಆಗುತ್ತೆ ಮತ್ತು ಟೇಸ್ಟ್ ಕೂಡ ಇರುತ್ತೆ ಅದು. ಇದ್ರ ಮೇಲೆ ಲಟ್ಟಿಶ್ ಮಾಡೋಕ್ಕಿಂತ ಇದನ್ನು ಮಾಡಬೇಕು, ತಟ್ಟಬೇಕು, ಚೆನ್ನಾಗಿರುತ್ತೆ. ನಾವು ತಟ್ಟೆ ಮಾಡೋದು ಆಲ್ಮೋಸ್ಟು ಯಾವಾಗಲೂ. ನೋಡಿ ಜೋಳದ ರೊಟ್ಟಿ ಎಷ್ಟು ಚೆನ್ನಾಗಿದೆ ಅಲ್ಲ. ಯಾರಿಗೆಲ್ಲ ಇಷ್ಟ, ಯಾರಿಗಾರ ಮಾಡ್ಲಿಕ್ಕೆ ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ ಹೇಳಿ, ಹೇಗೆ ಮಾಡೋದು ಅಂತೇಳಿ ವಿಡಿಯೋ ಕೂಡ ಮಾಡಿ ಹಾಕ್ತೇನೆ. ಮತ್ತು ಮಾಂಕಾಳಿ ಕೈ ರುಚಿಯಲ್ಲಿ ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ ನೋಡಿ, ರೊಟ್ಟಿ ಹೇಗೆ ಮಾಡೋದು ಅಂತೇಳಿ. ಈ ಥರ ನೋಡಿ. ಇಷ್ಟು ಸೆಕೆ ಅಂತೂ ತುಂಬ ಇದೆ. ನನಗಂತೂ ಮೊದಲೇ ಹೀಟು, ಅದ್ರಲ್ಲಿ ಜಾಸ್ತಿ ಹೀಟಿಗೆ ರೊಟ್ಟಿ ಮಾಡಕ್ಕೆ ಹತ್ತಿದ್ರೆ ಒಲೆ ಮುಂದೆ ಬಂದರೆ ಸಾಕು. ನೋಡಿ ಹೇಗೆ ಉಬ್ಬುತ್ತಾ ರೊಟ್ಟಿ ನೋಡಿ. ಸ್ವಲ್ಪ ಇದು ರೊಟ್ಟಿ ಮಾಡ್ತಾಯಿದ್ದೀನಿ ನಾನು. ನೋಡಿ ಎಷ್ಟು ಚೆನ್ನಾಗಿ ಉಬ್ತಾ ಇದ್ದಾವಲ್ಲ. ಆಯಿತು, ಈಗ ಮಧ್ಯಾಹ್ನ ಊಟಕ್ಕೆ ಒಂದಿಷ್ಟು ಮಾಡಿದೆ, ಬಿಡ್ತೇನೆ. ರಾತ್ರಿ ಊಟಕ್ಕೆ ಊಟ ಮಾಡಿದ ಮೇಲೆ ಒಂದು 4 ಗಂಟೆಗೆ ಅದು ಒಂದು ಸ್ವಲ್ಪ ಮಾಡಿಬಿಡ್ತೀನಿ. ಆವಾಗ ಭಾಳ ಏನು ಮಾಡಲ್ಲ, ಒಂದು 7-8 ಅಷ್ಟೇ ಮಾಡಿಬಿಡ್ತೇನೆ ಫ್ರೆಂಡ್ಸ್. ಯಾಕಂದರೆ ನಾನು ಸಹ ಉಪವಾಸ ಇದ್ದೀನಿ ಈಗ. ಅಥವಾ ರಾತ್ರಿಗೆ ಯಾವಾಗಲೂ ಒಂದು ಹೊತ್ತು ಊಟ ಮಾಡೋದು. ನೋಡಿ ಇದಾಯಿತು, ಇದೊಂದು ರೊಟ್ಟಿ ಬೇಯಿಸ್ಕೊಂಡ್ಬಿಡ್ತೀನಿ. ನೋಡಿ ಎಷ್ಟೊತ್ತನ ರೊಟ್ಟಿ ಮಾಡಿದ್ವಿ. ಇಲ್ಲಿ ಊಟಕ್ಕೆ ಕೂತೀನಿ ನೋಡಿ, ಊಟಕ್ಕೆಲ್ಲ ಕೂತಾರ, ಕೂಲರ್ ಹಚ್ಕೊಂಡ ತೋರಿಸ್ತೀನಿ.
ನೋಡಿ, ಅವನು ಚೌಳಿಕಾಯಿ ಪಲ್ಯ ಮೊಸರು ಅಷ್ಟ ಹಚ್ಕೊಂಡನು, ರೊಟ್ಟಿ ಕೈ ಹಿಡ್ಕೊಂಡನು. ಇಲ್ಲಿ ಅವರು ತಿನ್ನಕತ್ತಿರ ಶ್ರೇಯಮ್ಮ. ಇಲ್ಲಿ ನೋಡಿ, ಚೌಳಿ ಕೊಡು ಪದಾರ್ಥ ಇದೆ, ಗುಳ್ಳ ಪದಾರ್ಥ ಮತ್ತು ಸೌತೆಕಾಯಿ, ಈರುಳ್ಳಿ, ರೊಟ್ಟಿ. ಇಲ್ಲಿ ಯಜಮಾನ್ರ ತಟ್ಟೆ ಇದೆ. ಕೂತಾರ ಊಟಕ್ಕೆ. ಫ್ರೆಂಡ್ಸ, ಊಟ ಮಾಡ್ತೇವೆ. ಊಟ ಮಾಡಿದ ಮೇಲೆ ಸಿಗ್ತೇನೆ ನೋಡಿ. ಬಾ ಬಾ ಧನುಷ್ ಬಾ. ಫ್ರೆಂಡ್ಸ, ಪೇಟೆಗೆ ಹೋಗ್ತಾ ಇದ್ದೀವಿ. ಧನುಷ್ ಮತ್ತು ನಾನು, ನಮ್ಮ ಯಜಮಾನ್ರು. ಶಾಪಿಂಗ್ ಮಾಡಲಿಕ್ಕೆ ಸ್ವಲ್ಪ ಅದು ಇದು ಬೇಕಾಗಿದೆ. ಒಂದೆರಡು ಸಾಮಾನು ನೋಡ್ತೀನಿ. ಹಾಗಾಗಿ ಆದರೆ ತರ್ತೇವೆ, ಇಲ್ಲಾಂದರೆ ನೋಡಿ ಬರ್ತೇವೆ. ಪೇಟೆಗೆ ಹೋಗ್ತಾಯಿದ್ದೀವಿ ನೋಡಿ. ಮಗ ಅಲ್ಲೇ ಉಳ್ದ, ಯಜಮಾನ್ರು ಸ್ಕೂಟ್ರ್ ತೊಗೊಂಬರ್ತಾ ಇದ್ದಾರೆ. ಬಂದ ನೋಡಿ. ಬಾ ಧನುಷ. ಗೇರು ಬೀಜ ನೋಡಿ, ತೋರಿಸ್ತೀನಿ ನೋಡಿ. ಗೇರು ಬೀಜ ನೋಡಿ, ಕಾಯಿ ಹಣ್ಣಾಗಿಲ್ಲ ಇದು, ಕಾಯಿ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಕಾಯಿ. ಗಿಡ ಬಿದ್ದಿದೆ ಕೆಳಗೆ, ಮೊನ್ನೆ ಮಳೆಗಳಿಗೆ ಬಾಕೊಂಡಿದೆ ಎಲ್ಲ ಗಿಡ, ಕೆಳಗಿನ ಬಿದ್ದು ಬಿಟ್ಟಿದೆ. ದೊಡ್ಡ ಗಿಡ ಇದು, ಬಾಗಿದೆ ಎಲ್ಲ ಗಿಡ. ಅಲ್ಲ, ಇದು ಗಿಡನೂ ಬಿದ್ದು ಬಿಟ್ಟೈತಿಲ್ಲ, ಅದನ್ನು ಶವ ಬಿದ್ದೈತಿ ಇದು. ನೋಡಿಲ್ಲಿ ಮಣ್ಣು ಮಳೆ ಗಾಳಿ ಕಾಣ್ತೈತಿ, ಇದೆಲ್ಲ ಬಿದ್ದದೀಗ. ಬಾ ಇಲ್ಲಿ ಚಿನ್ನದ ರಥ ಹೋಗೋಣ. ಇಲ್ಲಿ ವಿಡಿಯೋ ನೋಡಿ ಫ್ರೆಂಡ್ಸ್, ಕೃಷ್ಣದ ಮಠದ್ದು ವಜ್ರ ರಥ ಎಳೀತದೆ ಇವತ್ತು. ವಜ್ರದ ರಥ. ಫ್ರೆಂಡ್ಸ್, ಪೇಟೆಗೆ ಹೋಗಿ ಬಂದ್ವಿ ನೋಡಿ. ಹಾಗೆ ಕೃಷ್ಣ ಮಠ ಕೂಡ ಹೋಗಿದ್ದೀವಿ. ಇವತ್ತು ವಜ್ರ ರಥ ಎಳೀತದೆ ಅಂತೆ ಹೊರಗಡೆ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಇನ್ನೂ ಮಾಡಿರಲಿಲ್ಲ. ಅಷ್ಟೊಂದೇನು ವಜ್ರ ರಥಕ್ಕೆ ಡೆಕೋರೇಷನ್ ಮಾಡೋಂಗಿಲ್ಲ, ಸ್ವಲ್ಪ ಹೂವೆಲ್ಲ ಹಾಕ್ತಾರೆ. ಸ್ವಲ್ಪ ವಿಡಿಯೋ ಮಾಡ್ಕೊಂಡಿದ್ದೀನಿ, ಹಾಕ್ತೀನಿ. ಶಾಪಿಂಗ್ ಮಾಡ್ಕೊಂಡು ನೋಡಿ, ಕಾಣ್ತಿರ್ಬೋದಲ್ಲ, ತೋರಿಸ್ತೀನಿ ಸ್ವಲ್ಪ ಏನೇನು ತಂದೀವಿ ಅಂಥೇಳಿ ತೋರಿಸ್ತೀನಿ. ಏನಮ್ಮ, ಏನು ಮಾಡ್ತಾಯಿದ್ದೀರಿ? ನೋಡಿ, ಸ್ವಲ್ಪ ಸಾಮಾನು ತರಲಿಕ್ಕಿತ್ತು. ಉಡುಪಿ ಹರ್ಷಕ್ಕೆ ಹೋಗಿದ್ವಿ. ಹರ್ಷಕ್ಕೆ ಹೋಗಿ ಕೃಷ್ಣ ಮಠಕ್ಕೆ ಹೋಗಿ ಬಂದೀವಿ ನೋಡಿ. ಹರ್ಷದಲ್ಲಿ ಏನು ತೊಗೊಂಡಿಪ್ಪ ಅಂದರೆ, ನನಗೆ ದೋಸೆ ತವಾ ಇರಲಿಲ್ಲ, ಅದಕ್ಕಾಗಿ ಹೋಗಿದ್ದೀವಿ. ಕತ್ರಿ.
ನೋಡಿ, ಒಂದು ಇದು ತೊಗೊಂಡೆ ಪದಾರ್ಥ ಮಾಡಲಿಕ್ಕೆ ಅಥವಾ ಏನಾದರೂ ಮಾಡಲಿಕ್ಕೆ ಚಿಕ್ಕದು. ನೋಡಿ, ಇದು ಇಷ್ಟಕ್ಕೆ 1200 ರೂಪಾಯಿ ಅಂತೆ ನೋಡಿ ಫ್ರೆಂಡ್ಸ್. ಇಷ್ಟೇ ಇದೆ. ಇದು ಒಂದು ತೊಗೊಂಡಿನಿ. ಮತ್ತು ಇದೊಂದು ದೋಸೆ ತವ. ನೋಡಿ, ಇದು ಒಂದು ದೋಸೆ ತವ ತೊಗೊಂಡೆ ನೋಡಿ. 1800 ಇದಕ್ಕೆ. ಇದಕ್ಕೆ 1800 ದೋಸೆ ತವಕ್ಕೆ. ಇದು ಒಂದು ಇಷ್ಟು ಮತ್ತು ಇದು ಒಂದು. ಇದರ ಜೊತೆ ಇದೊಂದು ಫ್ರೀ ಬಂದಿದೆ. ಇದು ಒಂದು ಮೇಲ್ಗಡೆದ್ದು ಟೋಪಣ. ಇದೊಂದಿಷ್ಟು ಚಿಕ್ಕದು ಪದಾರ್ಥ ಮಾಡಲಿಕ್ಕೆ ಅಂತ. ಇದೊಂದಿಷ್ಟು ಶಾಪಿಂಗ್ ಮಾಡ್ಕೊಂಡು ಬಂದೆ ನೋಡಿ ಫ್ರೆಂಡ್ಸ್. ಹಾಗೆ ಕೃಷ್ಣ ಮಠ ಕೂಡ ಹೋದ್ವಿ. ಹೇಗಿದಾವ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ. ಚೆನ್ನಾಗಿ ಉಂಟಾ ಶ್ರೇಯಮ್ಮ?
ಹ್ಞೂ.
ನೋಡಿ, ಇದಿಷ್ಟು ಸ್ಪೂನ್ ಇವಕ್ಕೆ ಅವಕ್ಕೂ ಬಂದಿಲ್ಲ, ಇದಕ್ಕೆ ಮಾತ್ರ ಬಂದೈತೆ. ಇದಕ್ಕೆ ಯಾಕೋ ದೋಸೆಗೆ ಇದಕ್ಕೆ ಮಾತ್ರ, ಇದಕ್ಕೆ. ನೋಡಿ, ಇಷ್ಟು ಬಂದಿದೆ ಫ್ರೆಂಡ್ಸ್. ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ದೋಸೆ ತವ ಹಾಳಾಗಿ ತುಂಬ ದಿನ ಆಗಿತ್ತು, ದೋಸೆ ಸರಿ ಬರ್ತಿರಲಿಲ್ಲ. ತೊಗೋಬೇಕಂತೇಳಿ 6 ತಿಂಗಳಿಂದ ಅಂತ ಇದ್ದೆ, ಇವತ್ತು ತೊಗೊಂಬಂದೆ ಫ್ರೆಂಡ್ಸ್ ಹೋಗಿ. ಮತ್ತು ಚಿಕ್ಕ ಚಿಕ್ಕ ಮನ್ಯಾಗೆಲ್ಲ ಇವು ಹಾಳಾಗಿದ್ದು, ಹಳೇವಿದ್ದು, ಹೀಗೆ ಯೂಸ್ ಮಾಡಿದ್ದು ಕೊಟ್ಟಿರ್ತಾರಲ್ಲ, ಅದನ್ನೇ ಯೂಸ್ ಮಾಡ್ತಿದ್ದೆ ನಾನು. ಹಾಗಾಗಿ ಈಗ ಸ್ವಲ್ಪ ರೆಸಿಪಿಗೆ ಬೇಕಂತ ಹೇಳಿ ತೊಗೊಂಬಂದೆ. ಇದಕ್ಕೆ ಬೈಸ್ಕೊಂಡ್ಬಿಟ್ಟಿದ್ದೇನೆ. ಹಾಗಾಗಿ ನೋಡಿ, ಈಗ ಹೇಗಿದೆ ಅಂತೇಳಿ ಕಮೆಂಟ್ ಕೂಡ ಮಾಡಿ ಹೇಳಿ ಫ್ರೆಂಡ್ಸ್. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಎಲ್ಲರೂ ವಿಡಿಯೋ ನೋಡಿ, ಹಾಗೆ ನೋಡಿ, ಒಂದು ಲೈಕ್ ಕೂಡ ಮಾಡಿ.